ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೃಶ್ಯವೊಂದನ್ನು ಗಮನಿಸ್ತಾ ಇದ್ದೀರಿ. ಈ ದೃಶ್ಯವನ್ನ ನೋಡ್ತಾ ಇದ್ರೆ ಎಂಥವರಿಗೂ ಅರೆಕ್ಷಣ ಮನಸ್ಸು ನೋಯುತ್ತೆ. ಈ ರೀತಿ ಕಣ್ಣೀರನ್ನ ಹಾಕ್ತಾ ಇರೋರು ಕುಂದಾಪುರದ ಬೀಜಾಡಿಯ ಹುತಾತ್ಮ ಯೋಧ ಅನೂಪ್ ಪೂಜಾರಿಯ ಕುಟುಂಬಸ್ಥರು. ಬಂಧುಗಳೇ, Anup Poojari ಸೇರಿ ಕರ್ನಾಟಕದ ಮೂವರು ಸೇರಿದಂತೆ ಒಟ್ಟು 5 ಮಂದಿ ವೀರ ಯೋಧರು ಜಮ್ಮು ಕಾಶ್ಮೀರದ ಪೂಂಚ್ನಲ್ಲಿ ಹುತಾತ್ಮರಾಗಿದ್ದಾರೆ. ಸೇನಾ ವಾಹನ ಬರೋಬ್ಬರಿ 300 ಅಡಿ ಕಂದಕಕ್ಕೆ ಬಿದ್ದಂಥ ಕಾರಣಕ್ಕಾಗಿ ಇವರೆಲ್ಲರೂ ಕೂಡ ದೇಶಕ್ಕೋಸ್ಕರ ಪ್ರಾಣವನ್ನ ಅರ್ಪಿಸುವಂತ ಪರಿಸ್ಥಿತಿ ಎದುರಾಗಿದೆ. ಬಂಧುಗಳೇ, ಈ ರೀತಿ ವೀರ ಯೋಧರ ಕುಟುಂಬಸ್ಥರ ಕಣ್ಣೀರನ್ನ ಗಮನಿಸ್ತಾ ಇದ್ದಾಗ ಈ ರಾಜಕಾರಣಿಗಳ ಮೇಲೆ ಆಕ್ರೋಶ ಉಕ್ಕಿ ಹರಿಯೋದಕ್ಕೆ ಶುರುವಾಗತ್ತೆ. ಒಂದು ಕಡೆಯಿಂದ ಈ ವೀರ ಯೋಧರು ದೇಶದ ಗಡಿಭಾಗದಲ್ಲಿ ನಿಂತು ದೇಶಕ್ಕೋಸ್ಕರ ಪ್ರಾಣವನ್ನ ಅರ್ಪಿಸ್ತಾ ಇದ್ರೆ, ದೇಶದ ಒಳಗಡೆ ಇರುವಂತಹ ಈ ರಾಜಕಾರಣಿಗಳು, ಒಂದಷ್ಟು ಭ್ರಷ್ಟ ಅಧಿಕಾರಿಗಳು ಜನರನ್ನ ಹಿಂಡಿ ಹಿಪ್ಪೆ ಮಾಡ್ತಿದ್ದಾರೆ, ಜನರ ರಕ್ತ ಹೀರುವಂತ ಕೆಲಸವನ್ನ ಮಾಡ್ತಿದ್ದಾರೆ. ನೋಡಿ, ಒಂದು ಕಡೆಯಿಂದ ದೇಶದ ಒಳಗಡೆ ಈ ಉಗ್ರರು ಬರಬಾರದು ಅಥವಾ ದೇಶಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಬಾರದು ಅಂತ ತಮ್ಮ ಕುಟುಂಬ ಎಲ್ಲವನ್ನೂ ಕೂಡ ಬಿಟ್ಟು ದೇಶಕ್ಕೋಸ್ಕರ ಅವರೆಲ್ಲರೂ ಕೂಡ ಪ್ರಾಣವನ್ನ ಅರ್ಪಿಸ್ತಿದ್ದಾರೆ. ಆದ್ರೆ ಒಳಗಡೆಯೇ ಈ ಪುಡಾರಿ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ಟೆರರಿಸ್ಟ್ ರೂಪ ಅಂದ್ರೆ ಆ ರೂಪದಲ್ಲಿ ಜನರ ಪ್ರಾಣವನ್ನು ಹಿಂಡಿ ಹಿಪ್ಪೆ ಮಾಡ್ತಿದ್ದಾರೆ. ಇನ್ನಾದರೂ ಇಂಥದ್ದೆಲ್ಲವನ್ನೂ ಕೂಡ ನೋಡಿ ರಾಜಕಾರಣಿಗಳು ಪಾಠವನ್ನ ಕಲಿಬೇಕಾಗಿದೆ. ಈಗ ಈ ಹುತಾತ್ಮ ಯೋಧರ ವಿಚಾರಕ್ಕೆ ಬರ್ತೀನಿ. ಏನಾಯ್ತು ಏನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ಘಟನೆ ನಡೆದಿದ್ದು ಜಮ್ಮು ಕಾಶ್ಮೀರದ ಪೂಂಚ್ನ ಮೆಂದರ್ನ ಬಲ್ನೋಯಿ ಎನ್ನುವಂತಹ ಪ್ರದೇಶದಲ್ಲಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ಕಾಶ್ಮೀರ ಕಣಿವೆ ಭಾಗದ ಬಗ್ಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅಲ್ಲಿಯ ರಸ್ತೆಗಳ ಯಾವ ರೀತಿಯಾಗಿದ್ದಾವೆ, ಸ್ವಲ್ಪ ಎಡವಟ್ಟಾದ್ರೂ ಏನಾಗುತ್ತೆ ಅಂತ ಹೇಳಿ. ಒಂದು ಕಡೆಯಿಂದ ಉಗ್ರರ ಜೊತೆಗಿನ ಚಕಮಕಿಯಿಂದಾಗಿ ಒಂದಷ್ಟು ಯೋಧರು ಪ್ರಾಣ ಕಳ್ಕೊಳ್ತಿದ್ದಾರೆ, ಇನ್ನೊಂದಷ್ಟು ಯೋಧರು ಹವಾಮಾನ ವೈಪರೀತ್ಯದಿಂದಾಗಿ ಪ್ರಾಣವನ್ನು ಕಳ್ಕೊಳ್ತಿದ್ದಾರೆ, ಇನ್ನೊಂದಷ್ಟು ಮಂದಿ ಈ ರೀತಿಯಾಗಿ ಸಾಲು ಸಾಲು ಅಪಘಾತದಿಂದ ಪ್ರಾಣ ಬಿಡುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಅಂದ್ರೆ ಆ ಭಾಗದ ರಸ್ತೆಗಳು ಆ ರೀತಿಯಾಗಿದೆ, ಓಡಾಡೋದಕ್ಕೆ ಯೋಗ್ಯವಲ್ಲದಂತಹ ರಸ್ತೆಗಳು, ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಆಗಬಹುದು ಎನ್ನುವಂಥ ರಸ್ತೆಗಳಿದ್ದಾವೆ. ಉಗ್ರರ ಜೊತೆಗಿನ ಚಕಮಕಿಯಲ್ಲಿ ಪ್ರಾಣ ಬಿಡೋದು ಒಂದು ಕಡೆಯಿಂದ, ಮತ್ತೊಂದು ಕಡೆಯಿಂದ ಈ ರೀತಿ ಅಪಘಾತಕ್ಕೆ ಬಲಿಯಾದಾಗ ಎಂಥವರಿಗೂ ಕೂಡ ಹೊಟ್ಟೆ ಉರಿದು ಬಿಡುತ್ತೆ. ಇಲ್ಲೂ ಕೂಡ ಅಂಥದ್ದೇ ಆಗಿದೆ. ನೀಲಂ ಭಾಗದಿಂದ ಅಂದ್ರೆ ಹೆಡ್ ಕ್ವಾರ್ಟರ್ಸ್ನಿಂದ ಸೀದಾ ಈ LOCಯ ಒಂದು ಪೋಸ್ಟ್ ಕಡೆಗೆ ಹೋಗ್ತಾ ಇದ್ರು. ಸೇನಾ ವಾಹನದಲ್ಲಿ 18 ಯೋಧರು ಪ್ರಯಾಣವನ್ನ ಮಾಡ್ತಾ ಇದ್ರು. ಮಂಜುಗಡ್ಡೆ ಬಿದ್ದಂತ ಕಾರಣಕ್ಕಾಗಿ ಆ ರಸ್ತೆಯೆಲ್ಲವೂ ಕೂಡ ಸ್ಕಿಡ್ ಆಗ್ತಾ ಇತ್ತು.
ಅಂದ್ರೆ ವಾಹನವನ್ನ ಚಲಾಯಿಸೋದೇ ಕಷ್ಟ ಎನ್ನುವಂಥ ಪರಿಸ್ಥಿತಿಯಲ್ಲಿತ್ತು. ಹಾಗೆ ಚಲಾಯಿಸ್ಕೊಂಡು ಹೋಗ್ತಿದ್ದಾಗ ಈ ಬಲ್ನೋಯಿ ಎನ್ನುವಂಥ ಪ್ರದೇಶದಲ್ಲಿ ಇದ್ದಕ್ಕಿದ್ದ ಹಾಗೆ ಕಂಪ್ಲೀಟ್ ಸ್ಕಿಡ್ ಆಗಿ ಬಿಡುತ್ತೆ, ಕಂಟ್ರೋಲ್ ತಪ್ಪಿ ಬಿಡುತ್ತೆ. ಸೇನಾ ವಾಹನ ಹೆಚ್ಚು ಕಡಿಮೆ ಅರ್ಧ ಕಿಲೋಮೀಟರ್ ಆಳಕ್ಕೆ ಅಥವಾ ಆ ಕಂದಕಕ್ಕೆ ಬಿದ್ದು ಬಿಡುತ್ತೆ. ಅದರ ಒಳಗಡೆ ಇದ್ದಂತ 5 ಯೋಧರು ಹುತಾತ್ಮರಾಗ್ತಾರೆ. ತಕ್ಷಣವೇ ರಕ್ಷಣಾ ಕಾರ್ಯಾಚರಣೆಯನ್ನ ಆರಂಭಿಸಲಾಗುತ್ತೆ. ಗಾಯಗೊಂಡಂತ ಯೋಧರನ್ನ ಆಸ್ಪತ್ರೆಗೆ ದಾಖಲಿಸ್ತಾರೆ. ಹೆಚ್ಚು ಕಡಿಮೆ 12ರಿಂದ 13 ಯೋಧರು ಗಾಯಗೊಂಡಿದ್ದಾರೆ. ಅದರಲ್ಲಿ ಒಂದಷ್ಟು ಮಂದಿಯ ಪರಿಸ್ಥಿತಿ ಈ ಕ್ಷಣಕ್ಕೂ ಕೂಡ ಗಂಭೀರ ಎನ್ನುವಂಥ ಸಂಗತಿ ಗೊತ್ತಾಗ್ತಾ ಇದೆ. ಇದು ನಡೆದಿರುವಂತಹ ಘಟನೆ. ಇನ್ನು ಕರ್ನಾಟಕ ಮೂಲದವರ ಬಗ್ಗೆ ಗಮನಿಸ್ತಾ ಹೋಗೋದಾದ್ರೆ ಒಬ್ಬೊಬ್ಬರ ಕಥೆಯನ್ನ ಕೇಳ್ತಾ ಇದ್ರೆ ಎಂಥವರಿಗೂ ಕೂಡ ಅರಿಕ್ಷಣ ಬೇಸರ ಆಗತ್ತೆ. ಅವರ ಆ ಲೈಫ್ ಸ್ಟೋರಿ ಅಥವಾ ಅವರ ಜೀವನದ ಹಿನ್ನೆಲೆ ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ರೆ ಒಟ್ಟು 5 ಯೋಧರು ಹುತಾತ್ಮರಾಗಿದ್ದು ಅದರಲ್ಲಿ ಕರ್ನಾಟಕದ 3. ಒಬ್ಬೊಬ್ಬರ ಬಗ್ಗೆ ಚುಟುಕಾಗಿ ಹೇಳ್ತಾ ಹೋಗ್ತೀನಿ. ಈ ಮೂಲಕ ನಾವೆಲ್ಲರೂ ಕೂಡ ಅವರಿಗೆ ಗೌರವವನ್ನು ಸಮರ್ಪಿಸಲೇಬೇಕು. ಒಬ್ಬರು ಕುಂದಾಪುರದ ಬೀಜಾಡಿಯ ಅನೂಪ್ ಪೂಜಾರಿ, ನಾನು ಆರಂಭದಲ್ಲಿ ತೋರಿಸಿದ್ನಲ್ಲ ಅವರ ಕುಟುಂಬಸ್ಥರನ್ನ, ಆ ಕುಟುಂಬಕ್ಕೆ ಸೇರಿದಂಥವ್ರು Anup Poojari. 30ರಿಂದ 31 ವಯಸ್ಸಿನ ಆಸುಪಾಸು, ಮಹಾ ವಯಸ್ಸಂತೂ ಅಲ್ವೇ ಅಲ್ಲ. ಹೆಚ್ಚು ಕಡಿಮೆ 13 ವರ್ಷಗಳ ಹಿಂದೆ ಇವರು ಸೇನೆಗೆ ಜಾಯಿನ್ ಆಗಿರ್ತಾರೆ. ಮರಾಠ ರೆಜಿಮೆಂಟ್ನಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಇತ್ತೀಚೆಗಷ್ಟೇ ಅವರಿಗೆ ಮದುವೆ ಆಗಿತ್ತು. 2 ವರ್ಷದ ಹೆಣ್ಣು ಮಗು ಕೂಡ ಇದೆ. ಮೊನ್ನೆ ಮೊನ್ನೆ ತಾನೇ ರಜೆಗೆ ಅಂತ ಊರಿಗೆ ಬಂದಿದ್ರು. ರಜೆಯನ್ನ ಮುಗಿಸಿ ಇತ್ತೀಚೆಗಷ್ಟೇ ಅವರು ಕೆಲಸಕ್ಕೆ ಜಾಯಿನ್ ಆಗಿದ್ರು. ಕೆಲಸಕ್ಕೆ ಜಾಯಿನ್ ಆಗಿ ಸ್ವಲ್ಪ ದಿನಗಳಲ್ಲೇ ಇದೀಗ Anup Poojari ಹುತಾತ್ಮರಾಗುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. 2 ವರ್ಷದ ಆ ಹೆಣ್ಣು ಮಗುವನ್ನ ನೆನೆಸ್ಕೊಳ್ತಾ ಇದ್ರೆ ಏನ್ ಹೇಳಬೇಕೋ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಇತ್ತೀಚೆಗೆ ಮದುವೆ ಆಗಿದ್ರು, ಈಗ ತಾನೇ ಬದುಕನ್ನ ಕಟ್ಕೊಳ್ತಾ ಇದ್ರು, ಬದುಕಿನ ಬಗ್ಗೆ ಸಾಕಷ್ಟು ಕನಸನ್ನ ಕಂಡಿದ್ರು. ಜೊತೆಗೆ ತುಂಬಾ ವರ್ಷಗಳ ಹಿಂದೆ ಅವ್ರ ತಂದೆಯನ್ನ ಕಳ್ಕೊಂಡಿದ್ರಂತೆ. ಅದಾದ ಬಳಿಕ ಇಡೀ ಕುಟುಂಬದ ಜವಾಬ್ದಾರಿಯನ್ನ ಇವರೇ ಹೊತ್ಕೊಂಡಿದ್ರು. ಈಗ ಆ ಅನೂಪ್ ಪೂಜಾರಿಯೇ ಹುತಾತ್ಮರಾಗುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಇನ್ನು ಮತ್ತೊಬ್ಬರು ಮಹೇಶ್ ಮಾರಿಗೊಂಡ ಅಂತ ಹೇಳಿ, ವಯಸ್ಸು ಬರೀ 25ರಿಂದ 26, ದೊಡ್ಡ ವಯಸ್ಸಂತೂ ಅಲ್ವೇ ಅಲ್ಲ. ಬಾಗಲಕೋಟೆ ಭಾಗದವರು, ರಬಕವಿ ಬನಹಟ್ಟಿಯ ಮಹಾಲಿಂಗಪುರದ ನಿವಾಸಿ ಇವರು. ಹೆಚ್ಚು ಕಡಿಮೆ 6 ವರ್ಷದ ಹಿಂದೆ ಇವರು ಸೇನೆಗೆ ಜಾಯ್ನ್ ಆಗಿರ್ತಾರೆ. 11ನೇ ಮರಾಠ ರೆಜಿಮೆಂಟ್ನಲ್ಲಿ ಕೆಲಸವನ್ನ ಮಾಡ್ತಿರ್ತಾರೆ. 3 ವರ್ಷದ ಹಿಂದಷ್ಟೇ ಇವರು ಕೂಡ ಮದುವೆ ಆಗಿದ್ರು. ಅಂದ್ರೆ ಇತ್ತೀಚೆಗಷ್ಟೇ ವೈವಾಹಿಕ ಬದುಕಿಗೆ ಕಾಲಿಟ್ಟಂಥವರು. ಈಗ ತಾನೇ ಹೊಸ ಬದುಕನ್ನ ಆರಂಭಿಸಿದಂಥ ಸಂದರ್ಭದಲ್ಲೇ ದೇಶಕ್ಕೋಸ್ಕರ ಪ್ರಾಣವನ್ನ ಅರ್ಪಿಸುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಇನ್ನೊಬ್ಬರು ಬೆಳಗಾವಿಯ ಸಾಂಬ್ರಾ ಭಾಗದ ದಯಾನಂದ ಅನ್ನುವಂಥವರು. ಒಟ್ಟಾರೆಯಾಗಿ ಕರ್ನಾಟಕದ 3 ಇದೀಗ ಹುತಾತ್ಮರಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಮತ್ತೋರ್ವ ಯೋಧನನ್ನ ಕೂಡ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತೇನೆ. ಮಹೇಶ್ ಎನ್ ವಾಲಿ ಅಂತ ಇವರ ಹೆಸರು. ಅಂದ್ರೆ ಈ ಅಪಘಾತದಲ್ಲಿ ಅವರು ಪ್ರಾಣವನ್ನ ಕಳ್ಕೊಂಡಿದ್ದಲ್ಲ. ಇವರು ಮೂಲತಃ ಬೆಳಗಾವಿ ಜಿಲ್ಲೆಯ ಗೋಕಾಕ್ನ ಇರಣಟ್ಟಿ ಎನ್ನುವಂತಹ ಭಾಗದವರು. ಜಮ್ಮು ಕಾಶ್ಮೀರದ ಲೇಹ್ ಗಡಿ ಭಾಗದಲ್ಲಿ ಡಿಸೆಂಬರ್ 14ನೇ ತಾರೀಕು ರಸ್ತೆಯಲ್ಲಿ ಬಿದ್ದಂತ ಮಂಜುಗಡ್ಡೆ ಅದೆಲ್ಲವನ್ನು ಕೂಡ ತೆರವುಗೊಳಿಸುವ ಸಂದರ್ಭದಲ್ಲಿ ಬೃಹತ್ ಬಂಡೆಯೊಂದು ಇವರ ಮೇಲೆ ಬೀಳುತ್ತೆ. ಆಗ ಇವರ ದೇಹ ಛಿದ್ರ ಛಿದ್ರ ಆಗಿ ಹೋಗಿಬಿಡುತ್ತೆ. ಕೊನೆಯದಾಗಿ ಸಿಕ್ಕಿದ್ದು ಕಾಲು ಮಾತ್ರ. ಆ ಪರಿಯಾದಂತ ಘೋರವಾದಂಥ ಘಟನೆಗೆ ಮಹೇಶ್ ಎನ್ ವಾಲಿ ಬಲಿಯಾಗಿದ್ರು. ಬಹಳ ದುರಂತ ಅಂದ್ರೆ ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇತ್ತು. ಮಹೇಶ್ ಎನ್ ವಾಲಿಯವರ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಬಂದ ಸಂದರ್ಭದಲ್ಲಿ ಅವರಿಗೆ ಗೌರವವನ್ನು ಸಮರ್ಪಿಸೋದಕ್ಕೆ ಓರ್ವ ರಾಜಕಾರಣಿ ಕೂಡ ಆ ಕಡೆ ಮುಖ ಹಾಕಲಿಲ್ಲ. ಕೇವಲ ತಮ್ಮ ರಾಜಕಾರಣದಲ್ಲಿ ಅವರೆಲ್ಲರೂ ಕೂಡ ಬ್ಯುಸಿಯಾಗಿಬಿಟ್ಟಿದ್ರು. ಈ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲೇ ಕರ್ನಾಟಕದ ನಾಲ್ವರು ಯೋಧರನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಸದ್ಯ ಈಗ ಆ ಭಾಗದ ರಸ್ತೆಗಳ ಬಗ್ಗೆ ಸಾಕಷ್ಟು ಚರ್ಚೆಯೆಲ್ಲವೂ ಕೂಡ ಶುರುವಾಗಿದೆ. ಈ ಹಿಂದೆ ಬೇರೆ ಬೇರೆ ಕಾರಣಗಳಿಗಾಗಿ ಯೋಧರು ಪ್ರಾಣವನ್ನು ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ತಿತ್ತು. ಒಂದಷ್ಟಕ್ಕೆ ಪರಿಹಾರವನ್ನ ಕಂಡುಕೊಳ್ಳುವಂತ ಕೆಲಸವನ್ನ ಮಾಡಲಾಗಿದೆ. ಈಗ ಉಗ್ರರ ಚಕಮಕಿಯಿಂದ ಪ್ರಾಣ ಕಳ್ಕೊಳ್ಳೋದು, ಹವಾಮಾನ ವೈಪರೀತ್ಯದಿಂದ ಪ್ರಾಣ ಕಳ್ಕೊಳ್ಳೋದು, ಅದಕ್ಕೆ ಇನ್ನೇನು ಪರಿಹಾರ ಅಥವಾ ಆಲ್ಟರ್ನೇಟಿವ್ ಮಾರ್ಗವನ್ನು ಹುಡುಕೋದು ಬಹಳ ಕಷ್ಟ. ಯಾಕಂದ್ರೆ ಅದೆಷ್ಟೇ ಉಗ್ರರನ್ನ ಮಟ್ಟ ಹಾಕಿದ್ರೂ ಕೂಡ ಮತ್ತೆ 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 ಬೆಳಿತಾನೆ ಇದ್ದಾರೆ, ಎಲ್ರಿಗೂ ಕೂಡ ಗೊತ್ತಿರುವಂತ ಸಂಗತಿ. ಇನ್ನೊಂದು ಕಡೆಯಿಂದ ಹವಾಮಾನ ವೈಪರೀತ್ಯ ಅದು ನಮ್ಮ ಕಂಟ್ರೋಲ್ನಲ್ಲಿ ಇರೋದಿಲ್ಲ. ಆದರೆ ರಸ್ತೆಯನ್ನು ಸರಿಪಡಿಸೋದಿಕ್ಕೆ ಅವಕಾಶ ಇರುತ್ತೆ. ಅಲ್ಲಿ ಒಂದಷ್ಟು ಪ್ರದೇಶದಲ್ಲಿ ರಸ್ತೆಯನ್ನು ಸರಿಪಡಿಸಬಹುದು, ಇನ್ನೊಂದಂತೂ ಸರಿಪಡಿಸೋದಕ್ಕೆ ಸಾಧ್ಯವೇ ಆಗದಂತ ಸ್ಥಿತಿ ಇದೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಯಾಕಂದ್ರೆ ಟ್ರಾವೆಲಿಂಗ್ ಮಾಡುವ ಸಂದರ್ಭದಲ್ಲಿ ಸಾಕಷ್ಟು ಯೋಧರು ಪ್ರಾಣವನ್ನ ಕಳ್ಕೊಳ್ತಿದ್ದಾರೆ. ಈ ಕಾರಣಕ್ಕಾಗಿ ಸ್ವಲ್ಪ ಗಂಭೀರವಾಗಿ ಚಿಂತನೆಯನ್ನ ನಡೆಸಲೇಬೇಕಾಗಿದೆ. ಯಾವ ರೀತಿಯಾಗಿ ಆ ಮಾರ್ಗವನ್ನ ಸರಿಪಡಿಸಬಹುದು, ಯಾವ್ದಾದ್ರೂ ಅವಕಾಶ ಇದೆಯಾ, ಏನ್ ಕತೆ ಅಂತ. ಇದರ ಆಚೆಗೆ ನಾನು ಆರಂಭದಲ್ಲಿ ಪ್ರಸ್ತಾಪ ಮಾಡಿದ ಹಾಗೆ ನೋಡಿ, ಒಂದು ಕಡೆಯಿಂದ ಹೊರಗಿನ ಉಗ್ರರನ್ನ ಸದೆಬಡಿಯುವಂತ ಕೆಲಸವನ್ನ ಯೋಧರು ಮಾಡ್ತಿದ್ದಾರೆ. ಆ ಕಾರಣಕ್ಕಾಗಿ ಗಡಿ ಭಾಗದಲ್ಲಿ ಪ್ರಾಣ ಕಳ್ಕೊಳ್ತಿದ್ದಾರೆ. ಆದ್ರೆ ಗಡಿಯ ಒಳಗಡೆ, ಅಂದ್ರೆ ದೇಶದ ಒಳಗಡೆ ಯಾವ್ದಾವ್ದೋ ಮುಖವಾಡವನ್ನ ಹಾಕೊಂಡು ಒಂದಷ್ಟು ಉಗ್ರರಿದ್ದಾರಲ್ಲ, ಜನರ ರಕ್ತವನ್ನ ಹೀರ್ತಾ ಇದ್ದಾರಲ್ಲ, ಅವ್ರಿಗೆ ಮಾತ್ರ ಗತಿ ಕಾಣಿಸೋದಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಆಗ್ತಿಲ್ಲ. ಇದೇ ಬೇಸರದ ವಿಚಾರ. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.